ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನನ್ನ ತಮ್ಮನೇಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ನನ್ನ ಮಗಳೂ ಇದೇ ಪ್ರಾಬ್ಲಮ್ ಇತ್ತು. ಅದಕ್ಕೆ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ. ಚೆನ್ನಾಗೇ ಊಟ ಮಾಡ್ತಾರೆ, ಚೆನ್ನಾಗೇ ತಿಂತಾರೆ, ತುಂಬ ಆ್ಯಕ್ಟಿವ್ ಆಗಿದ್ದಾರೆ, ಆದರೆ ವೆಯ್ಟ್ ಗೇನ್ ಮಾತ್ರ ಆಗ್ತಿಲ್ಲ. ಅದನ್ನ ಏನಾಯಿತು ಮುಂದೆ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಷ್ಟ ಆದರೆ ವೀಡಿಯೋನ ಕೊನೆ ತನಕ ನೋಡಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೇಗ ಎದ್ದು ಒಂದು ಹತ್ತು ನಿಮಿಷ ವಾಕ್ ಮಾಡಿ ಆಮೇಲೆ ಬಿಸಿ ನೀರು ಕುಡಿಯೋಣ ಅಂತ ಅಂದ್ಬಿಟ್ಟು ಇವಾಗ ಕಿಚನ್ಗೆ ಬಂದಿದ್ದೀನಿ. ಇವತ್ತು ನಿಂಬೆಹಣ್ಣು ಮತ್ತು ಅದ್ರ ಜೊತೆ ಒಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ಬಿಸಿನೀರನ್ನ ಕುಡಿತಾ ಇದ್ದೀನಿ. ತುಂಬಾ ಚಳಿ ಇದೆ, ಅದಕ್ಕೋಸ್ಕರ ಬಿಸಿ ಬಿಸಿಯಾಗೆ ಕುಡಿಯೋಣ ಅಂತ ಅಂದ್ಬಿಟ್ಟು ಇವಾಗ ಕುಡಿತಾ ಇದ್ದೀನಿ. ತುಂಬ ಜನ ಪೇರೆಂಟ್ಸ್ ಪ್ರಾಬ್ಲಮ್ ಏನು ಅಂದರೆ, ಈಗ ಮನೇಲಿ ಮಕ್ಕಳು ತುಂಬ ಚೆನ್ನಾಗಿ ಊಟ ಮಾಡ್ತಿದ್ದಾರೆ, ಎಲ್ಲ ಚೆನ್ನಾಗೇ ತಿಂತಿದ್ದಾರೆ, ಆದರೆ ದಪ್ಪ ಆಗಲ್ಲ ಅನ್ನೋದು ಒಂದು ಪ್ರಾಬ್ಲಮ್ಮು. ಇದು ನನಗೂ ಹಾಗೇ ಆಗಿತ್ತು. ನನ್ನ ಮಗಳು ಚೆನ್ನಾಗೇ ಊಟ ಮಾಡ್ತಾರೆ, ಚೆನ್ನಾಗೇ ತಿಂತಾರೆ, ಎಲ್ಲ ಊಟನೂ ಮಾಡ್ತಾರೆ. ನಾವು ಮನೇಲಿ ಯಾವ ಥರ ಅಡುಗೆ ಮಾಡ್ತೀವಿ ಎಲ್ಲನೂ ಮಾಡ್ತಾರೆ. ಜಂಕ್ ಫುಡ್ಡು ಏನು ನಾವು ಜಾಸ್ತಿ ಏನು ಕೊಡೋದಿಲ್ಲ, ಮನೆ ಊಟನೇ ಜಾಸ್ತಿ ಊಟ ಮಾಡೋದವರು. ಆದರೆ ವೆಯ್ಟ್ ಗೇನ್ ಆಗ್ತಿಲ್ಲ ಅನ್ನೋದೇ ಒಂದು ಪ್ರಾಬ್ಲಮ್ ಆಗಿತ್ತು ನನಗೆ. ಅದರಲ್ಲೂ ತಾಯಿಗಂತೂ ತುಂಬಾ ಯೋಚನೆ ಇರುತ್ತೆ, ಚೆನ್ನಾಗಿ ಊಟ ಮಾಡ್ತಾರೆ, ಚೆನ್ನಾಗೇ ಇದ್ದಾರೆ, ಆದರೆ ಯಾಕೆ ದಪ್ಪ ಆಗ್ತಿಲ್ಲ ಅಂತಲೇ ಅನಿಸ್ಬಿಡುತ್ತೆ ಒಂದೊಂದು ಸಲ. ನಾನು ನನ್ನ ಮಗಳನ್ನು ತುಂಬ ಸಲ ಕೇಳ್ತಿರ್ತೀನಿ, ರೇಗಿಸ್ತಿರ್ತೀನಿ, ಚೆನ್ನಾಗೇ ಊಟ ಮಾಡ್ತೀಯಾ, ಅಷ್ಟೊಂದೆಲ್ಲ ಊಟ ಮಾಡ್ತೀಯಲ್ಲ, ಎಲ್ಲಿಗೆ ಹೋಗುತ್ತೆ ನಿನಗೆ ಅಂತಲೇ ರೇಗಿಸ್ತಿರ್ತೀನಿ. ಇದು ಮಕ್ಕಳಲ್ಲಿ ಒಂದು ಅವ್ರು ಹುಟ್ಟಿದಾಗ ಎಷ್ಟು ವೆಯ್ಟ್ ಇರ್ತಾರೆ ಅದ್ರ ಮೇಲೂ ಡಿಪೆಂಡ್ ಆಗಿಬಿಡುತ್ತೆ. ಮತ್ತು ವೆಯ್ಟ್ ಒಂದೇ ಪ್ರಾಬ್ಲಮ್ ಅಲ್ಲ, ವೆಯ್ಟ್ ಒಂದೇ ನಾವು ಮ್ಯಾಟ್ರಾಗಿ ತಗೊಳ್ಳೋದಕ್ಕಾಗೋದಿಲ್ಲ. ಬೇರೆ ಆ್ಯಕ್ಟಿವಿಟೀಸಲ್ಲೆಲ್ಲ ಚೆನ್ನಾಗಿದ್ದಾರೆ ಮತ್ತು ಚೆನ್ನಾಗಿ ಮಾತಾಡ್ತಾರೆ, ಬೇರೆ ಎಲ್ಲ ಚೆನ್ನಾಗಿ ಮಾಡ್ತಾರೆ ಅಂತ ಅಂದರೆ ವೆಯ್ಟ್ ಏನು ಮ್ಯಾಟರ್ ಆಗೋದಿಲ್ಲ. ಆದರೆ ಯಾವ ಏಜ್ಗೆ ಎಷ್ಟಿರಬೇಕೋ ಅಷ್ಟಿದ್ರೆ ಒಳ್ಳೆಯದು. ಒಂದೊಂದು ಮಕ್ಕಳು ಎಷ್ಟೇ ತಿಂದರೂ ದಪ್ಪ ಆಗಲ್ಲ, ಒಂದೊಂದು ಮಕ್ಕಳು ಮಾಮೂಲಿ ಮೀಡಿಯಮಾಗೆ ಊಟ ತಿಂತಾರೆ, ದಪ್ಪ ಆಗಿಬಿಡ್ತಾರೆ. ನಾವು ಇವಾಗ ನಮ್ಮ ಮನೇಲೇ ನನ್ನ ಮಗ ಒಂದು ಸ್ವಲ್ಪ ಚೆನ್ನಾಗಿದ್ದಾರೆ, ದಪ್ಪ ದಪ್ಪಕ್ಕಿದ್ದಾರೆ. ಆದರೆ ನನ್ನ ಮಗಳು ಮಾತ್ರ ಒಂದು ಸ್ವಲ್ಪ ಸಣ್ಣನೇ ಇದ್ದಾರೆ. ಅವ್ರು ಚಿಕ್ಕದ್ರಲ್ಲಿ ದಪ್ಪನೇ ಇದ್ದರು. ಬೆಳೀತಾ ಬೆಳೀತಾ ಮಕ್ಕಳು ಆ್ಯಕ್ಟಿವಿಟೀಸ್ ಚೆನ್ನಾಗಿ ಮಾಡ್ತಿರ್ತಾರೆ ಮತ್ತು ಓಡಾಡೋದು ಈ ಥರ ಎಲ್ಲ ಮಾಡ್ತಿರ್ತಾರಲ್ಲ, ಅದಕ್ಕೋಸ್ಕರ ವೆಯ್ಟ್ ಸ್ವಲ್ಪ ಸಣ್ಣನೇ ಆಗ್ತಾರೆ. ಇವತ್ತು ಬೆಳಗಿನ ತಿಂಡಿಗೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ರಾಜ್ಮಾ ಕರಿ ಮಾಡ್ಕೊಳ್ಳೋಣ, ಅದ್ರ ಜೊತೆ ಚಪಾತಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲನೂ ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಅಡುಗೆ ಮಾಡ್ತಾ ಮಾಡ್ತಾನೆ ನಿಮ್ಮ ಜೊತೆ ಮಾತಾಡ್ತೀನಿ, ಯಾಕೆಂದರೆ ಮಕ್ಕಳು ಮಲಗಿದ್ದಾರೆ, ಅವ್ರು ಎದ್ಬಿಟ್ಟು ನನಗೆ ಏನೂ ಮಾಡೋಕ್ಕೆ ಬಿಡೋದಿಲ್ಲ, ನನ್ನ ಮಗ ಅಂತೂ ಬಿಡೋದೇ ಇಲ್ಲ. ಅದಕ್ಕೋಸ್ಕರ ಮ ಅಡುಗೆ ಮಾಡ್ತಾ ಮಾಡ್ತಾನೆ ಮಾತಾಡೋಣ ಅಂದ್ಬಿಟ್ಟು ಮಾತಾಡ್ತಾ ಇದ್ದೀನಿ. ಒಂದೊಂದು ಮಕ್ಕಳು ಚಿಕ್ಕದ್ರಲ್ಲಿ ಸಣ್ಣನೇ ಇರ್ತಾರೆ. ನಾನೇ ಎಷ್ಟೊಂದು ಜನ ತುಂಬ ಮಕ್ಕಳು ನೋಡಿದ್ದೀನಿ, ಚಿಕ್ಕದ್ರಲ್ಲೇ ಸಣ್ಣ ಸಣ್ಣನೇ ಇರ್ತಾರೆ, ಬೆಳೀತಾ ಬೆಳೀತಾ ಒಂದೇ ಸಲ ವೆಯ್ಟ್ ಗೇನ್ ಆಗಿಬಿಡ್ತಾರೆ. ಅದು ಫಾಸ್ಟಾಗಿ ಅವರು ಪಿಕಪ್ ಆಗಿ ವೆಯ್ಟ್ ಗೇನ್ ಆಗಿಬಿಡ್ತಾರೆ, ಅದು ಒಳ್ಳೆಯದೇ. ನಾನು ಊರ ಕಡೆ ಎಲ್ಲ ತುಂಬ ಜನ ಮಕ್ಕಳು ನೋಡ್ತಿರ್ತೀವಲ್ಲ, ಈ ಒಂದ್ಸಲಿ ಹೋದಾಗ ವೆಯ್ಟ್ ಚೆನ್ನಾಗೇ ಇರ್ತಾರೆ ಸಣ್ಣ, ಇನ್ನೊಂದ್ಸಲಿ ಹೋದಾಗ ದಪ್ಪ ಆಗಿಬಿಟ್ಟಿರ್ತಾರೆ. ಏನೂ ಮಾಡೋಕ್ಕಾಗಲ್ಲ. ಏಜ್ ಯಾವ ಏಜ್ಗೆ ಎಷ್ಟಿರಬೇಕೋ ಅಷ್ಟಿದ್ರೆ ತುಂಬಾ ಒಳ್ಳೆಯದು. ಜಾಸ್ತಿ ದಪ್ಪ ಆದರೂ ಏನೂ ಒಳ್ಳೆಯದಲ್ಲ. ಮತ್ತು ಸಣ್ಣ ಇರೋ ಮಕ್ಕಳು ಆರೋಗ್ಯವಾಗಿದ್ದ ಇಲ್ಲ, ಮತ್ತು ದಪ್ಪ ಇರೋ ಮಕ್ಕಳು ಮಾತ್ರ ಆರೋಗ್ಯವಾಗಿದ್ದಾರೆ, ಈ ಥರ ಎಲ್ಲ ಸುಳ್ಳು. ನಾನಂತೂ ಅದನ್ನು ನಂಬೋದಿಲ್ಲ. ಮತ್ತು ಸಣ್ಣ ಇರೋ ಮಕ್ಕಳೇ ಜಾಸ್ತಿ ಹೈಪರ್ ಆ್ಯಕ್ಟಿವ್ ಆಗಿರ್ತಾರೆ. ಮೇಯ್ನು ನಾವು ಸಣ್ಣ ಇರಲಿ ದಪ್ಪ ಇರಲಿ ಅವ್ರ ಆರೋಗ್ಯ ಚೆನ್ನಾಗಿದೆಯಾ, ಅವ್ರು ಟೈಮ್ ಟೈಮ್ಗೆ ಊಟ ಮಾಡ್ತಿದ್ದಾರಾ, ಮತ್ತು ಬೇರೆ ಆ್ಯಕ್ಟಿವಿಟೀಸ್ ಎಲ್ಲ ಮಾಡ್ತಿದ್ದಾರಾ, ಅದನ್ನು ಮೇಯ್ನಾಗಿ ತಾಯಿ ಆದವರು ನೋಡ್ಕೋಬೇಕು.
ಮ್ಯಾಟರು ಸಣ್ಣ ಆಗಲಿ ದಪ್ಪ ಆಗಲಿ ಆರೋಗ್ಯವಾಗಿದ್ದರೆ ಅದೇ ಮೇಯ್ನ್ ನಾವು ಅರ್ಥ ಮಾಡ್ಕೋಬೇಕು. ಮತ್ತು ಮಕ್ಕಳನ್ನ ಒಂದು ಮಕ್ಕಳು ಒಂದೊಂದು ಮಕ್ಕಳು ತುಂಬ ಡಿಫ್ರೆಂಟಾಗಿರ್ತಾರೆ. ಯಾವ ಮಕ್ಕಳು ಒಂದೇ ಥರ ಇರ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಈಗ ಒಂದೇ ತಾಯಿ ಹೊಟ್ಟೆಲಿ ಹುಟ್ಟಿರೋ ಮಕ್ಕಳೇ ಡಿಫ್ರೆಂಟಾಗಿರ್ತಾರೆ. ನನ್ನ ಮಗ ಒಂದು ಸ್ವಲ್ಪ ದಪ್ಪ ಇದ್ದಾರೆ, ಆದರೆ ನನ್ನ ಮಗಳು ಒಂದು ಸ್ವಲ್ಪ ವೆಯ್ಟ್ ಕಮ್ಮಿ ಸಣ್ಣನೇ ಇದ್ದಾರೆ. ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಮಕ್ಕಳು ಡಿಫ್ರೆಂಟೇ. ಆದರೆ ಒಂದು ಮಕ್ಕಳು ಮುಂದೆ ನೀನು ಒಂದು ಸ್ವಲ್ಪ ಸಣ್ಣ ಇದೆಯಾ, ಅವ್ರು ನೋಡು ಎಷ್ಟು ದಪ್ಪಾಗಿದ್ದಾರೆ ಅಂತ ಹೇಳ್ ಹೇಳಿದ್ರೆ ಪಾಪ ಅವರಿಗೂ ಬೇಜಾರಾಗ್ಬಿಡುತ್ತೆ. ಆ ಥರ ಮಾಡಬಾರ್ದು. ಅವರಿಗೂ ಅವ್ರ ಅವ್ರ ಏಜು ಒಂದು ಏಜು ಅಂತ ಬಂದ ತಕ್ಷಣ ನಾರ್ಮಲಾಗಿ ವೆಯ್ಟ್ ಗೇನ್ ಆಗಿಬಿಡ್ತಾರೆ. ಮತ್ತು ಯಾವ ಏಜಲ್ಲಿ ಎಷ್ಟು ವೆಯ್ಟ್ ಗೇನ್ ಆಗ್ತಾರೆ ಅದನ್ನು ನಾವು ನೋಡಬೇಕು. ಫಸ್ಟು ಒನ್ನಿಂದ ಸಿಕ್ಸ್ ಮಂತ್ವರೆಗೆ ತುಂಬ ಚೆನ್ನಾಗಿ ವೆಯ್ಟ್ ಗೇನ್ ಆಗಿರ್ತಾರೆ. ಆವಾಗ ಮಾ ತಾಯಿಗೆ ಬ್ರೆ ತಾಯಿಯಿಂದ ಬ್ರೆಸ್ಟ್ ಫೀಡ್ ಕೊ ಸಿಗ್ತಿರುತ್ತೆ ಮಕ್ಕಳಿಗೆ. ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಆ ಟೈಮಲ್ಲಿ ಒಳ್ಳೆ ವಿಟಮಿನ್ಸ್ ಎಲ್ಲ ಚೆನ್ನಾಗಿ ಸಿಗ್ತಾ ಇರುತ್ತೆ. ನಾವು ಚೆನ್ನಾಗಿ ತಿಂತಾ ಇರ್ತೀವಿ, ಸೊಪ್ಪು ತರಕಾರಿ ಇದೆಲ್ಲ. ಅದ್ರ ಅದರಿಂದನೇ ಮಕ್ಕಳು ಸಿಕ್ಸ್ ಮಂತ್ಸ್ವರೆಗೂ ತುಂಬ ಚೆನ್ನಾಗಿ ದಪ್ಪ ಆಗಿಬಿಡ್ತಾರೆ. ಆಮೇಲೆ ಒಂದು ಸ್ವಲ್ಪ ಸೈಡಲ್ಲಿ ತಿರುಗ್ಕೊಳ್ಳೋದಾಗಿರ್ಬೋದು, ಮುಂದಕ್ಕೆ ಹೋಗೋದಾಗಿರ್ಬೋದು, ಈ ಥರ ಎಲ್ಲ ಆ್ಯಕ್ಟಿವಿಟೀಸ್ ಮಾಡ್ತಾರಲ್ಲ, ಅದಕ್ಕೆ ಒಂದು ಸ್ವಲ್ಪ ವೆಯ್ಟ್ ಕಮ್ಮಿ ಆಗ್ತಾರೆ. ಎರಡು ವರ್ಷದಿಂದ ಒಂದು ಹನ್ನೆರಡು ವರ್ಷದವರೆಗೂ ಮಕ್ಕಳು ಒಂದು ವರ್ಷಕ್ಕೆ ಎರಡು ಕೆ ಜಿ ಮಾತ್ರ ದಪ್ಪ ಆಗೋದು. ನಾನು ನನ್ನ ಮಗಳು ಸಣ್ಣ ಇದ್ದಾಳೆ ಅಂದ್ಬಿಟ್ಟು ನಾವು ಮಕ್ಕಳು ಡಾಕ್ಟ್ರ್ ಹತ್ರನೇ ಕರ್ಕೊಂಡೋಗಿ ತೋರಿಸ್ತಿದ್ವಿ. ಅದಕ್ಕೆ ಅವ್ರು ಹೇಳಿದ್ದು, ಮಕ್ಕಳು ಸಣ್ಣ ಇರಲಿ ದಪ್ಪ ಇರಲಿ ಆರೋಗ್ಯವಾಗಿದ್ದಾರೆ ಅದನ್ನು ನೋಡ್ಕೊಳ್ಳಿ, ಚೆನ್ನಾಗಿ ಊಟ ಮಾಡ್ತಾರೆ, ಚೆನ್ನಾಗಿ ಆ್ಯಕ್ಟಿವಿಟೀಸಲ್ಲೆಲ್ಲ ಇದ್ದಾರೆ, ಬೇರೆ ಎಲ್ಲ ಚೆನ್ನಾಗಿ ಮಾತಾಡ್ತಾರೆ, ಇದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ, ಮತ್ತು ವೆಯ್ಟ್ ಒಂದೇ ಮ್ಯಾಟರ್ ಆಗಲ್ಲ ಅಂತಲೇ ಹೇಳಿದ್ದು. ಈ ಥರ ವಿಷಯಗಳು ಪ್ರತಿಯೊಬ್ಬ ಪೇರೆಂಟ್ಸ್ಗೂ ಆ ಥರ ಮೈಂಡಲ್ಲಿ ಬಂದುಬಿಡುತ್ತೆ. ನಮಗೆ ಒಂದೊಂದು ಸಲ ಅನಿಸ್ಬಿಡುತ್ತೆ, ಎಲ್ಲ ಚೆನ್ನಾಗಿ ಊಟ ಮಾಡ್ತಾರೆ, ಮತ್ತು ತುಂಬ ಚೆನ್ನಾಗಿ ತುಪ್ಪ ಆಗಿರ್ಬೋದು, ಮತ್ತು ಬಾಳೆಹಣ್ಣು ಆಗಿರ್ಬೋದು, ಮತ್ತು ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಈ ಥರ ಎಲ್ಲ ಚೆನ್ನಾಗೇ ತಿಂತಾರೆ, ಆದರೂ ಯಾಕೆ ವೆಯ್ಟ್ ಗೇನ್ ಆಗ್ತಿಲ್ಲ ಅಂತಲೇ ಒಂದೊಂದು ಸಲ ಅನಿಸ್ಬಿಡುತ್ತೆ. ಆಮೇಲೆ ಅದು ಒಂದೊಂದು ಮಕ್ಕಳು ಏನೂ ತಿನ್ನೋದು ಇಲ್ಲ, ಮತ್ತು ಅನ್ನ ಸಾಂಬಾರು ಜಾಸ್ತಿ ರೈಸ್ ಊಟ ಮಾಡ್ತಿರ್ತಾರೆ, ಮತ್ತು ಈ ಥರ ಏನೂ ತಿನ್ನೋದಿಲ್ಲ, ಅಂಥ ಮಕ್ಕಳೇ ವೆಯ್ಟ್ ಗೇನ್ ಆಗಿರ್ತಾರೆ. ಅವ್ರವ್ರ ಬಾಡಿ ಮೇಲೆ ಡಿಪೆಂಡ್ ಆಗುತ್ತೆ, ಮತ್ತು ಅವರ ಜೆನೆಟಿಕ್ಸ್ ಮೇಲೂ ಡಿಪೆಂಡ್ ಆಗುತ್ತೆ. ಅವ್ರ family ಲಿ ಯಾರಾದರೂ ಸಣ್ಣ ಇದ್ದರೆ ಅದು ಕೂಡ ಕನ್ಸಿಡರ್ ಆಗುತ್ತೆ. ಅವರು ಥರನೇ ಒಂದೊಂದು ಮಕ್ಳಿರ್ತವೆ. ಈಗ ಅವ್ರ ತಾತ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು, ಅವ್ರ family ಅವ್ರ ಅಪ್ಪನ ಥರ ಆಗಿರ್ಬೋದು, ಈ ಥರನೂ ಇರ್ತಾರೆ ಒಂದೊಂದು ಮಕ್ಕಳು. ಅವ್ರವ್ರ family ಲಿ ಯಾವ ಥರ ಇರ್ತಾರೆ ಆ ಥರನೂ ಕನ್ಸಿಡರ್ ಆಗಿ ಮಾಡ್ಬೋದು ನಾವು. ಮಕ್ಕಳಿಗೆ ಸಣ್ಣ ಇದ್ದಾರೆ ಅಂತಂದರೆ ಜಾಸ್ತಿ ಪನ್ನೀರ್ ಆಗಿರ್ಬೋದು ನಾವು, ಮತ್ತು ಮಿಲ್ಕ್ ಆಗಿರ್ಬೋದು, ಜಾಸ್ತಿ ಹಾಲನ್ನು ಕುಡಿಯೋದಾಗಿರ್ಬೋದು. ಅದರಲ್ಲೂ ಊರ ಕಡೆ ಆಗಿಬಿಟ್ರೆ ಒಳ್ಳೆ ಆವಾಗ ಸೊ ಹಾಲು ಕರ್ದು ಆವಾಗಲೇ ಕೊಡ್ತಾರೆ, ಆ ಥರ ಒಳ್ಳೆಯದು, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಆದರೆ ಇವಾಗ ನಾವು ಸಿಟಿಲಿರೋದ್ರಿಂದ ಏನೂ ಮಾಡೋಕ್ಕಾಗೋದಿಲ್ಲ. ಒಂದು ಫ್ಯಾಟ್ ಮಿಲ್ಕ್ನ ಕೊಡೋದು ಈ ಥರ ಎಲ್ಲ ಮಾಡಿದ್ರೆ ಒಂದು ಸ್ವಲ್ಪ ವೆಯ್ಟ್ ಗೇನ್ ಆಗ್ತಾರೆ. ನಾನು ನನ್ನ ಮಗಳು ಒಂದು ಸ್ವಲ್ಪ ವೆಯ್ಟ್ ಕಮ್ಮಿ ಇದ್ಲು ಮೊದಲು, ಅದಕ್ಕೋಸ್ಕರ ನಾನು ಇದೇ ಥರನೇ ಮಾಡ್ತಿದ್ದು. ಈಗ ಡ್ರೈ ಫ್ರೂಟ್ಸ್ ಲಡ್ಡು ಆಗಿರ್ಬೋದು, ಮತ್ತು ಪೀನಟ್ ಜಾಸ್ತಿ ಬ ಕಡಲೆ ಬೀಜನೇ ಯೂಸ್ ಮಾಡಿ ಮಾಡ್ಬೋದಾಗಿರ್ಬೋದು, ಮತ್ತು ಆಲೂಗೆಡ್ಡೆನ ಬೇಯಿಸ್ಬಿಟ್ಟು ಕೊಡೋದಾಗಿರ್ಬೋದು, ಈ ಥರ ಎಲ್ಲ ಮಾಡಿದ್ರೆ ಒಂದು ಸ್ವಲ್ಪ ವೆಯ್ಟ್ ಗೇನ್ ಆಗ್ತಾರೆ.
ಜಾಸ್ತಿ ತರಕಾರಿ ಆಗಿರ್ಬೋದು, ಮತ್ತು ಹಣ್ಣುಗಳಾಗಿರ್ಬೋದು, ಮತ್ತು ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಈ ಥರ ಎಲ್ಲ ಕೊಡ್ತಿದ್ರೆ ಅವ್ರು ಸಣ್ಣನೇ ಇದ್ದರೂ ಅವ್ರ ಮೂಳೆಗಳೆಲ್ಲ ತುಂಬ ಚೆನ್ನಾಗಿ ಗಟ್ಟಿಯಾಗಿರುತ್ತೆ. ಮತ್ತು ಒಂದೊಂದು ಮಕ್ಕಳು ನೋಡೋದಕ್ಕೆ ತುಂಬ ಸಣ್ಣನೇ ಇರ್ತಾರೆ, ಇವ್ರು ವೆಯ್ಟ್ ಇಲ್ವೇನೋ, ಇಷ್ಟೊಂದು ಸಣ್ಣ ಇದ್ದಾರಲ್ಲ ಅಂತ ಅನಿಸುತ್ತೆ. ಆದರೆ ಎತ್ಕೊಳ್ಳೋಕೆ ಹೋದರೆ ತುಂಬಾ ಗಟ್ಟಿಯಾಗಿರ್ತಾರೆ. ಆ ಥರ ಇದ್ದರೂ ತುಂಬಾ ಒಳ್ಳೆಯದು, ಅವ್ರ ಬೋನ್ಸ್ ಎಲ್ಲ ತುಂಬ ಗಟ್ಟಿಯಾಗಿರುತ್ತೆ. ಒಂದೊಂದು ಮಕ್ಕಳು ಆ ಥರ ಇರ್ತಾರೆ. ಎಂಡ್ ಆಫ್ the result ಏನು ಅಂತ ಅಂದರೆ, ಸಣ್ಣ ಇರಲಿ ಮ ದಪ್ಪ ಇರಲಿ, ಆರೋಗ್ಯವಾಗಿರೋದು ಮೇಯ್ನು. ಸಣ್ಣಕ್ಕಿರೋ ಮಕ್ಕಳು ಆರೋಗ್ಯವಾಗಿಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಸಣ್ಣಕ್ಕಿರೋ ಮಕ್ಕಳೇ ತುಂಬಾ ಆ್ಯಕ್ಟಿವ್ ಆಗಿರ್ತಾರೆ. ಇದು ನನ್ನ ಮಗಳು ನಾನು ನೋಡಿದ್ದೀನಿ, ಅವ್ರು ಒಂದು ಕಡೆ ನಿಲ್ಲೋದಿಲ್ಲ, ಓಡಾಡ್ತಿರ್ತಾರೆ, ತುಂಬ ಆ್ಯಕ್ಟಿವ್ ಆಗಿದ್ದಾರೆ. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.